Hi friends, welcome back to my YouTube channel. ದಯವಿಟ್ಟು ಯಾರೇ ಸಬ್ಸ್ಕ್ರೈಬ್ ಆಗಿಲ್ಲ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ. ಇವತ್ತು ಟ್ರೆಡಿಷ್ನಲ್ ಫುಡ್ ನಿಮಗೆ ಕಿಚಡಿ ಅಂತ ಹೇಳ್ಬಿಟ್ಟು ನಮ್ಮ ಸೈಡೆಲ್ಲ ಇದೇ ರೀತಿಯಾಗಿ ಮಾಡೋದು. ಬಟ್ ನಾನು ಅದನ್ನು ನಿಮಗೆ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಟ್ಬಿಟ್ಕೊಡ್ತೀನಿ.
ಮೊದಲು ನಾನು ಅಕ್ಕಿನ ತೊಗೊಂಡಿದ್ದೀನಿ, ನಿಮಗೆ ಎಷ್ಟು ಬೇಕಷ್ಟು ತೊಗೊಳ್ಳಿ. ಮತ್ತು ಮರೆಳ್ಳು, ಇದು ನೀವು ಕೇಳಿದರೆ ಅನಿಸುತ್ತೆ, ಮರೆಳ್ಳು ಅಂತ ಹೇಳ್ಬಿಟ್ಟು ಉದ್ದ ಉದ್ದ ಇರುತ್ತಲ್ವ ಎಳ್ಳಲ್ಲೇ, ಆ ಎಳ್ಳು ಇದು. ಮತ್ತು ಧನಿಯಾ ಬೀಜ ಒಂದು ಎರಡು ಟೇಬಲ್ ಸ್ಪೂನಷ್ಟು, ಮತ್ತು ಮೆಂತ್ಯ ಅದು ಕೂಡ ಒಂದು ಟೂ ಟೇಬಲ್ ಸ್ಪೂನಷ್ಟು, ಮತ್ತು ಅರಿಶಿಣ ಪುಡಿ ಒಂದು ಅರ್ಧ ಟೇಬಲ್ ಸ್ಪೂನು, ಉಪ್ಪು ನಿಮಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು. ಮೊದಲು ಒಂದು ಬಾಣಲಿನ ಬಿಸಿ ಇಟ್ಕೊಳ್ಳಿ. ಬಾಣಲಿ ಚೆನ್ನಾಗಿ ಬಿಸಿ ಆದಮೇಲೆ ನಾನು ಎಳ್ಳನ್ನ ತೊಗೊಂಡಿದ್ದಲ್ಲ ಮರೆಳ್ಳು, ಅದನ್ನು ನೀಟಾಗಿ ಲೋ ಫ್ಲೇಮಲ್ಲಿ ಅದು ಹುರ್ಕೊಳ್ತಾ ಇದ್ದೀನಿ. ಅದು ಸ್ಮೆಲ್ ಚೆನ್ನಾಗಿ, ಫ್ರೇಗ್ರೆನ್ಸ್ ಚೆನ್ನಾಗಿ ಬರುತ್ತೆ ನಿಮಗೆ ಫ್ಲೇವರ್ ಅದು. ಅಲ್ಲಿ ತನಕ ಅದನ್ನು ನೀಟಾಗಿ ಸರಿಯಾಗಿ ಹುರ್ಕೊಳ್ಳಿ. ನೀವು ಎಳ್ಳು ಚೆನ್ನಾಗಿ ಹುರಿದಷ್ಟು ಕೂಡ ಒಳ್ಳೆ ಟೇಸ್ಟ್ ಬರುತ್ತೆ. ಮತ್ತು ಎಳ್ಳು ನಿಮಗೆ ಜಾಸ್ತಿ ಆದ್ರೂ ಏನು ಪ್ರಾಬ್ಲಮ್ ಇಲ್ಲ, ಓಕೆನಾ. ಮೆಂತ್ಯ ಸಾಂಬಾರು ಬೀಜ ಸ್ವಲ್ಪ ಕ್ವಾಂಟಿಟಿ ಕಡಿಮೆ ಇದ್ರೂ ಎಳ್ಳು ಜಾಸ್ತಿ ಇದ್ರೂ ಏನು ತೊಂದರೆ ಇಲ್ಲ, ಚೆನ್ನಾಗಿರುತ್ತೆ. ಅದನ್ನು ನೀವು ಈ ಈ ರೀತಿಯಾಗಿ ನೀಟಾಗಿ ಹುರ್ಕೊಳ್ಳಿ. ಅದು ಅದು ಫ್ಲೇವರೇ ನಿಮಗೆ ತುಂಬ ಚೆನ್ನಾಗಿ ಅನಿಸುತ್ತೆ. ಇದು ಮಾಮೂಲಿ ನಾವು ಎಳ್ಳು ಎಳ್ಳು ಯೂಸ್ ಮಾಡ್ತೀವಲ್ವ, ಅದೇ ರೀತಿಯಾಗಿ ಇದನ್ನು ನೀಟಾಗಿ ಹುರ್ಕೊಳ್ಳಿ. ಆಮೇಲೆ ಅದೇ ಬಾಣಲಿಗೆ ಧನಿಯಾ ಬೀಜ ಕೂಡ ನೀವು ಹಾಕ್ಕೊಳ್ಳಿ. ನಾನು ಟೂ ಟೇಬಲ್ ಸ್ಪೂನಷ್ಟು ತೊಗೊಂಡಿದ್ದೀನಿ. ನಿಮಗೆ ಕ್ವಾಂಟಿಟಿ ಜಾಸ್ತಿ ಬೇಕು ಅಂತೇಳಿದ್ರೆ ಜಾಸ್ತಿಯಾಗಿ ಮಾಡ್ಕೊಳ್ಳಿ. ನೀಟಾಗಿ ಕೂಡ ಇದನ್ನು ಕೂಡ ಹುರ್ಕೊಳ್ಳಿ. ಲೋ ಫ್ಲೇಮಲ್ಲೇ ಹುರ್ಕೊಬೇಕು, ಮತ್ತು ಹೈ ಫ್ಲೇಮಲ್ಲಿ ಇಟ್ಕೊಂಡ್ರೆ ಅದು ಕಪ್ಪಗಾಗ್ಬಿಡುತ್ತೆ, ಒಳಗಡೆ ಚೆನ್ನಾಗಿ ಅದು ಫ್ರೈ ಆಗಿರಲ್ಲ. ಅದು ಚೆನ್ನಾಗಿ ಡ್ರೈ ಆಗಬೇಕು. ಅಲ್ಲಿ ತನಕ ಅದನ್ನು ನೀಟಾಗಿ ಹುರ್ಕೊಳ್ಳಿ. ನೋಡಿದ್ರಲ್ಲ, ಈ ರೀತಿಯಾಗಿ ನಾನು ನೀಟಾಗಿ ಧನಿಯಾ ಬೀಜ ಕೂಡ ಹುರಿದ್ಬಿಟ್ಟು ನಾನು ಪ್ಲೇಟ್ಗೆ ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಮೆಂತ್ಯ ಮೆಂತ್ಯ ಬೇಗ ಫ್ರೈ ಆಗಿಬಿಡುತ್ತೆ. ಹಾಗಾಗಿ ನೀವು ಲೋ ಫ್ಲೇಮಲ್ಲಿ ಇಟ್ಕೊಂಡು ಬೇಗ ಬೇಗ ಅದನ್ನು ಫ್ರೈ ಮಾಡ್ಕೊಂಬಿಡಿ. ಮೆಂತ್ಯ ಧನಿಯಾ ಸೇಮ್ ಕ್ವಾಂಟಿಟಿ, ಎಳ್ಳು ಸ್ವಲ್ಪ ಜಾಸ್ತಿ, ಅದ್ರಾಗೆ ಎರಡರಷ್ಟು ಹಾಕ್ಕೊಳ್ಳಿ. ಇದು ಎರಡು ಟೇಬಲ್ ಸ್ಪೂನ್ ಹಾಕ್ಕೊಂಡ್ರೆ ಎಳ್ಳು ನೀವು ನಾಲ್ಕು ಟೇಬಲ್ ಸ್ಪೂನ್ ಹಾಕ್ಕೊಳ್ಳಿ, ಓಕೆನಾ. ಒಳ್ಳೆ ಟೇಸ್ಟ್ ಸಖತ್ತಾಗಿರುತ್ತೆ. ಈಗ ನೋಡಿ, ಮೆಂತ್ಯ ಕೂಡ ಇವಾಗ ಕೆಂಪಗಾಗಿದೆ. ಇದನ್ನು ಕೂಡ ಇವಾಗ ನಾವು ಪ್ಲೇಟ್ಗೆ ತೆಗೆದಿಟ್ಕೊಂಬಿಡೋಣ.
ನೋಡ್ತಾ ಇದ್ದೀರಲ್ಲ, ಈ ರೀತಿಯಾಗಿ ನೀಟಾಗಿ ಎಲ್ಲದನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡ್ಬಿಟ್ಟು ನೀವು ಚೆನ್ನಾಗಿ ಹುರ್ಕೊಂಬಿಡಿ. ನೋಡ್ತಾ ಇದ್ದೀರಲ್ಲ, ಇದು ಹುರ್ಬಿಟ್ಟು ಇಟ್ಕೊಂಡಿದೀವಲ್ವಾ, ಇದನ್ನ ಪೂರ್ತಿ ತಣ್ಣಗಾದ್ಮೇಲೆ ಫುಲ್ ನೈಸಾಗಿ ಪೌಡ್ರ್ ಮಾಡಿ ಇಟ್ಕೊಳ್ಳಿ.
ಇವಾಗ ಅದನ್ನು ಮಿಕ್ಸಿ ಜಾರಿಗೆ ಹಾಕೊಂಬಿಟ್ಟು ಈ ರೀತಿಯಾಗಿ ನೀಟಾಗಿ ಪೌಡ್ರು ಮಾಡಿ ನಾನು ಎತ್ತಿಟ್ಕೊಂಡಿದ್ದೀನಿ. ನೆಕ್ಸ್ಟು ಒಂದು ಕುಕ್ಕರ್ನ ಬಿಸಿ ಇಟ್ಕೊಳ್ಳಿ. ಕುಕ್ಕರ್ ಬಿಸಿ ಆದಮೇಲೆ ಅಕ್ಕಿ ತೊಗೊಂಡಿದ್ದೀರಲ್ವ, ಅದು ಸೇಮ್ ಕ್ವಾಂಟಿಟಿಯಷ್ಟು ನೀವು ನೀರನ್ನು ಹಾಕ್ಕೊಳ್ಳಿ. ನೀರನ್ನ ಹಾಕಿದ್ಮೇಲೆ ಅಕ್ಕಿ ನಾನು ತೊಗೊಂಡಿದ್ದೀನಲ್ವ, ಅದನ್ನು ತೊಳೆದ್ಬಿಟ್ಟು ಇವಾಗ ಈ ನೀರಿಗೇ ಹಾಕ್ಕೊಳ್ತಾ ಇದ್ದೀನಿ. ಅಕ್ಕಿ ಹಾಕಿದ್ಮೇಲೆ ಅರಿಶಿನ ಪುಡಿ, ಅರಶಿನ ಪುಡಿ ಹಾಕಿದ್ಮೇಲೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು. ಉಪ್ಪು ನೀವು ಜಾಸ್ತಿ ಹಾಕೋಬೇಡಿ, ಇದು ಸ್ವಲ್ಪ ಸ್ವೀಟ್ ರೆಸಿಪಿ ಅಲ್ವಾ, ಸೊ ಹಾಗಾಗಿ ಮೀಡಿಯಮ್ಮಾಗೆ ಹಾಕ್ಕೊಳ್ಳಿ. ನಿಮ್ಮ ರೈಸ್ಗೆಲ್ಲ ಹಾಕ್ಕೊತೀರಲ್ವ, ಅದು ಹಾಕ್ಕೊಳ್ಳಿ. ನಾನು ಈಗ ಪೌಡ್ರ್ ಮಾಡಿ ಇಟ್ಕೊಂಡಿಲ್ವ, ಇದರಲ್ಲಿ ಎರಡು ಟೇಬಲ್ ಸ್ಪೂನಷ್ಟು ನಾನು ಹಾಕ್ಕೊಳ್ತಾಯಿದ್ದೀನಿ. ನಾನು ಮಾಡ್ತಿರೋ ಕ್ವಾಂಟಿಟಿಗೆ ಎರಡು ಟೇಬಲ್ ಸ್ಪೂನಷ್ಟು ಸಾಕು. ಹಾಗಾಗಿ ನಾನು ಎರಡು ಟೇಬಲ್ ಸ್ಪೂನಷ್ಟು ನಾನು ಹಾಕ್ಕೊಳ್ತಾ ಇದ್ದೀನಿ. ಹಾಕೊಂಬಿಟ್ಟು ನೀಟಾಗಿ ಒಂದು ಸಲ ಮಿಕ್ಸ್ ಮಾಡಿ. ಮಿಕ್ಸ್ ಮಾಡಿ ಆದಮೇಲೆ ಉಪ್ಪನ್ನ ನೋಡ್ಕೊಳ್ಳಿ, ಸಪ್ಪೆ ಅನ್ನಿಸ್ಬಾರ್ದು. ನಿಮ್ಮ ಮಾಮೂಲಿ ಉಪ್ಪೆಲ್ಲ ಇರುತ್ತೆ ಅಲ್ವಾ ಟೇಸ್ಟ್ಗೆ, ಆ ಟೇಸ್ಟಲ್ಲಿದ್ದರೆ ಸಾಕು. ನೋಡ್ಕೊಂಬಿಟ್ಟು ಸರಿಯಾಗಿ ನಿಮಗೆ ಎರಡು ವಿಷಲ್ ಕೂಗಿಸ್ಕೊಳ್ಳಿ. ನಿಮ್ಗೆ ಎಷ್ಟು ಬೇಕಷ್ಟು ನಿಮ್ಮ ಮನೇಲಿ ಗೊತ್ತಿರುತ್ತೆ ಅಲ್ವಾ ರೈಸ್ ಮಾಡೋದು ಯಾವ ರೀತಿ ಅಂತ ಹೇಳ್ಬಿಟ್ಟು, ಆ ರೀತಿಯಾಗಿ ಕೂಗಿಸ್ಕೊಳ್ಳಿ. ಕೂಗಿಸ್ಕೊಂಡಾದರೆ ನಿಮಗೆ ಕಿಚಡಿ ರೆಡಿ. ನೋಡ್ತಾ ಇದ್ದೀರಲ್ವ, ಈ ರೀತಿಯಾಗಿ ಆಗಿರುತ್ತೆ. ಅದಕ್ಕೆ ನಾನು ಸಕ್ಕರೆನ ಹಾಕ್ಕೊಳ್ತೀನಿ. ನಿಮಗೆ ಸಕ್ಕರೆ ಬೇಡ ಅಂತ ಹೇಳಿದ್ರೆ ಕಪ್ಪು ಬೆಲ್ಲ ಹಾಕ್ಕೊಳ್ಳಿ. ಸು ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಕಪ್ಪು ಬೆಲ್ಲದಲ್ಲಿ ಒಳ್ಳೆ ಸಖತ್ ಟೇಸ್ಟ್ ಆಗಿರುತ್ತೆ. ಕಪ್ಪು ಬೆಲ್ಲನ ಪೌಡ್ರ್ ಮಾಡಿ ಹಾಕ್ಕೊಳ್ಳಿ. ಇವಾಗ ನಾನು ಅದಕ್ಕೆ ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ. ತುಪ್ಪನ ಹಾಕೊಂಬಿಟ್ಟು ಮತ್ತು ಬಾಳೆಹಣ್ಣು ಇಷ್ಟೂ ನೀವು ಕಲಿಸ್ಕೊಂಬಿಟ್ಟು ತಿನ್ಕೊಂಡ್ರೆ ಸೂಪರ್ ಕಾಂಬಿನೇಷನ್ ಆಗಿರುತ್ತೆ. ಓಕೆನಾ? ಇದು ನಮ್ಮ ಕಡೆ ಎಲ್ಲ ಹೆಣ್ಮಕ್ಳು ಮೆಚೂರ್ಡ್ ಆಗಿರ್ತಾರಲ್ವ, ಆ ಟೈಮಲ್ಲಿ ಕೊಡ್ತಾರೆ. ಮತ್ತು ಮದುವೆ ಆಗಿರೋರಿಗೆ ಮತ್ತು ಬಾಣಂತಿಯವ್ರಿಗೆ. ಏನಕ್ಕೆ ಅಂತ ಹೇಳಿದರೆ ಇದು ತುಂಬ ಹೆಲ್ತಿ ಫುಡ್ಡು ಮತ್ತು ಎನರ್ಜಿ ಫುಡ್ ಕೂಡ. ಓಕೆನಾ? ಇದು ತಿನ್ಕೊಂಡ್ರೆ ನಿಮ್ಗೆ ಬೇಗ ಕೂಡ ಸ್ಟ್ರೆಂತ್ ಕೂಡ ಜಾಸ್ತಿ ಆಗ್ತಾರೆ. ಮತ್ತು ಇದು ಕಾಯಿ ಹಾಲು ಗೊತ್ತಲ್ವ, ಕಾಯಿ ಹಾಲಲ್ಲೂ ಕೂಡ ಒಳ್ಳೆ ಕಾಂಬಿನೇಷನ್. ನೀವು ಒಂದು ಸಲ ಮನೆಯಲ್ಲಿ ಟ್ರೈ ಮಾಡಿ.